ನಮಸ್ಕಾರ ವೀಕ್ಷಕರೇ, BG ಪ್ಲಸ್ PAKKA SUDDI ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಷಿಗೇರಿ. ಪ್ರತಿ ವರ್ಷ ಏಪ್ರಿಲ್ 25ರಂದು ವಿಶ್ವ ಮಲೇರಿಯಾ ದಿನ ಎಂದು ಆಚರಿಸಲಾಗುತ್ತಿದೆ. ಮಲೇರಿಯಾ ರೋಗದ ತೊಂದರೆಗಳು ಮತ್ತು ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಿ ರೋಗದ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶ ಇದೆ ಎಂದು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ಆಡಳಿತಾಧಿಕಾರಿ ತಜ್ಞ ವೈದ್ಯ ಡಾಕ್ಟರ್ ಕೆಎಸ್ ರೆಡ್ಡಿ ಅವರು ತಿಳಿಸಿದರು. ಕುಷ್ಟಗಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ವಿಶ್ವ ಮಲೇರಿಯಾ ದಿನದ ಅಂಗವಾಗಿ ಆಯೋಜಿಸಿದ್ದ ಮಲೇರಿಯಾ ದಿನಾಚರಣೆ ಜಾಗೃತಿ ಅಭಿಯಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಸಾಂಕ್ರಾಮಿಕ ರೋಗದ ಪಟ್ಟಿಯಲ್ಲಿರುವ ಮಲೇರಿಯಾವು ದೈಹಿಕ, ಮಾನಸಿಕವಾಗಿಯೂ ರೋಗಿಯನ್ನು ಕುಂದಿಸುತ್ತದೆ. ಮಲೇರಿಯಾ ಅತಿ ಹೆಚ್ಚು ಉಷ್ಣಾಂಶದ ಪ್ರದೇಶಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಮಲೇರಿಯಾ ರೋಗದ ನಿಯಂತ್ರಣಕ್ಕೆ ಆರೋಗ್ಯ ಇಲಾಖೆ ಕಾರ್ಯನಿರ್ವಹಿಸುತ್ತಿದೆ. ಜೊತೆಗೆ ಸಾರ್ವಜನಿಕರೂ ಸಹ ಜಾಗರೂಕರಾಗಬೇಕು, ಜೊತೆಗೆ ಕೈಜೋಡಿಸಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಹಾಯಕ ಆಡಳಿತಾಧಿಕಾರಿ ಸೈಯದ್ ರಹೀಂ, ಲ್ಯಾಬ್ ಟೆಕ್ನಿಷಿಯನ್ ಬಾಲಾಜಿ ಬಳಿಗಾರ್, ಕುಷ್ಠರೋಗ ನಿರ್ಮೂಲನಾ ಆರೋಗ್ಯ ನಿರೀಕ್ಷಕ ಸಂಗಯ್ಯ ಕಂಟಿಮಠ, ಸಾಂಕ್ರಾಮಿಕ ಕಾಯಿಲೆ ತಾಂತ್ರಿಕ ಮೇಲ್ವಿಚಾರಕ ಪ್ರಕಾಶ್ ಗುತ್ತೇದಾರ್ ಹಾಗೂ ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರು, ಬಿಜಿಎಸ್ ಮೆಡಿಕಲ್ ಕಾಲೇಜು ಪ್ರಾಚಾರ್ಯರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. ಬಳಿಕ ಸಂಗೀತ ಕಲಾವಿದರಿಂದ ಮೌಢ್ಯಾಚರಣೆಯಿಂದಾಗುವ ಆರೋಗ್ಯ ದುಷ್ಪರಿಣಾಮಗಳ ಕುರಿತು ಜಾಗೃತಿ ಗೀತೆ ಪ್ರಸ್ತುತಪಡಿಸಲಾಯಿತು. ನಂತರ ಮಲೇರಿಯಾ ದಿನಾಚರಣೆ ಅಂಗವಾಗಿ ಕುಷ್ಟಗಿ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ವೈದ್ಯಾಧಿಕಾರಿಗಳು, ಮೆಡಿಕಲ್ ಕಾಲೇಜು ವಿದ್ಯಾರ್ಥಿಗಳು, ಆರೋಗ್ಯ ಸಿಬ್ಬಂದಿ ಮತ್ತು ಆಶಾ ಕಾರ್ಯಕರ್ತೆಯರು ಕಾಲ್ಜಾತಾ ಮೂಲಕ ಸಂಚರಿಸಿ ಸಾಂಕ್ರಾಮಿಕ ಕಾಯಿಲೆ ನಿಯಂತ್ರಣ ಮತ್ತು ಮುಂಜಾಗ್ರತೆ ಕ್ರಮಗಳ ಕುರಿತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿದರು.
ಮೈ ಕೈ ಗಾಯ ಆದ್ರ ನೀನು ಮಾರಮ್ಮನ ಪೂಜಿಸ್ತೀಯ, ರೋಗ ಬಂದಾತ ಜೋಪಾನ. ಓ ಅಣ್ಣಯ್ಯ, ಓ ತಮ್ಮಯ್ಯ, ರೋಗ ಬಂದಾತ ಜೋಪಾನ. ಮಕ್ಕಳ ಮರಿಗೆ ಕಾಯಿಲೆ ಬಂದ್ರ ಮಾರಮ್ಮನ್ನ ಪೂಜಿಸ್ತೀರಿ, ಮಕ್ಕಳ ಮರಿಗೆ ಕಾಯಿಲೆ ಬಂದ್ರ ಮಾರಮ್ಮನ್ನ ಪೂಜಿಸ್ತೀರಿ. ಆಸ್ಪತ್ರೆಗೆ ಸೇರ್ಸೋದು ಬಿಟ್ಟು 500 ತಾಯ್ತ ಕಟ್ಟಿಸ್ತೀರಿ, ಆಸ್ಪತ್ರೆಗೆ ಸೇರ್ಸೋದು ಬಿಟ್ಟು 500 ತಾಯ್ತ ಕಟ್ಟಿಸ್ತೀರಿ. ಕಾಯಿಲೆ ಮೀರಿ ಸತ್ತು ಹೋದ್ರ ಹಣೆ ಬರ ಅಂತ ಗೋಳಾಡ್ತೀರ. ರೋಗ ಬಂದಾತ ಜೋಪಾನ, ಓ ಎಲ್ಲಕ್ಕ ಓ ಮಲ್ಲಕ್ಕ, ರೋಗ ಬಂದಾತ ಜೋಪಾನ. ಬಾಣಂತಿ ಹೆಣ್ಮಕ್ಳು ಬಿಂಕು ಮಾಡಿ ಹಸು ಮಕ್ಕಳನ್ನು ಮರೆಯತ್ತೀರ. ಎದೆಯ ಹಾಲು ಕುಡಿಸೋದು ಬಿಟ್ಟು ಬಾಯಿಗೆ
ಆಕ್ಸ್ಫರ್ಡ್ ಯೂನಿವರ್ಸಿಟಿಯಲ್ಲಿ ಅತಿ ಹೆಚ್ಚು ಪುಸ್ತಕಗಳನ್ನು ಓದಿದ ಕೆಳವರ್ಗದ ಒಬ್ಬ ವ್ಯಕ್ತಿ ಅದು ಡಾಕ್ಟರ್ ಅಂಬೇಡ್ಕರ್ ಅವರು ಮಾತ್ರ. ಅವರನ್ನು ದಲಿತ ಸೂರ್ಯ, ಗಜಗರ್ಭ, ಹಿಂದುಳಿದ ವರ್ಗದ ಜ್ಞಾನ ಸೂರ್ಯ ಎನ್ನುತ್ತಾರೆ. ಯಾರು ಅವರಷ್ಟು ಓದಿಲ್ಲ, ಅಧ್ಯಯನ ಮಾಡಿಲ್ಲ, ಇಂದೂ ಕೂಡ ಓದಿಲ್ಲ, ಮುಂದೆಯೂ ಅವರಷ್ಟು ಓದಲ್ಲ. ಹಾಗಾಗಿ ಅವರನ್ನು ಅಷ್ಟು ಶ್ರೇಷ್ಠ ಅರಿವಿನ ವ್ಯಕ್ತಿ ಎಂದು ಕರೆಯಲಾಗುತ್ತದೆ ಎಂದು ಹೇಳಿದರು. ಪ್ರೊಫೆಸರ್ ಭೋಜರಾಜ್ ನಾಯ್ಕ್ ಅವರು ಸಂಪನ್ಮೂಲ ವ್ಯಕ್ತಿಯಾಗಿ ಉಪನ್ಯಾಸ ಹಾಗೂ ತರಬೇತಿ ನೀಡಿದರು. ರವಿ ಎಸ್ ಹಾದಿಮನಿ, ವಿಶ್ವನಾಥ್ ಕೋಳೂರ್, ಮಹಂತೇಶ್ ಗವಾರಿ, ಭೀಮಣ್ಣ, ಅಶೋಕ್ ಕೆಂಚರೆಡ್ಡಿ, ಡಾಕ್ಟರ್ ನಾಗೇಂದ್ರಪ್ಪ ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ಹಾಗೂ ಅಧ್ಯಾಪಕರು ಭಾಗವಹಿಸಿದ್ದರು.